ಯತ್ನಾಳ್ ಟೀಮ್ಗೆ ಅವಮಾನ, ಅವಮಾನ, ಅವಮಾನ. ಯತ್ನಾಳ್ಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಹೈಕಮಾಂಡ್. ದೆಹಲಿಗೆ ಹೋಗಿ ಬರಿಗೈ ಬೀಸಿಕೊಂಡು ಬಂದಿದ್ದಾರೆ Yatnal team. Yatnal and team ಭೇಟಿಗೆ bjp highcommand ನಿರಾಕರಿಸಿದೆ. ಯಾರಿಗೂ ಭೇಟಿಗೆ ಅವಕಾಶ ಕೊಟ್ಟಿಲ್ಲ bjp highcommand. B Y Vijayendra ವಿರುದ್ಧ ದೂರು ನೀಡೋದಕ್ಕೆ ರೆಬೆಲ್ಸ್ ಹೋಗಿದ್ರು. ರಣೋತ್ಸಾಹದಲ್ಲಿ ದೆಹಲಿಗೆ ಹೋಗಿದ್ದ ಬಿಜೆಪಿ ಬಂಡಾಯಗಾರರು. ರಮೇಶ್ ಜಾರಕಿಹೊಳಿ ಮಾಡಿದ್ದ ಎಡವಟ್ಟಿನಿಂದ ಬಿಗ್ ಲಾಸ್ ಆಗಿದೆ. ಮೊದಲು ಜೆಪಿ ನಡ್ಡಾ ಭೇಟಿಯಾಗಿ ಬಹಿರಂಗ ಹೇಳಿಕೆ ನೀಡಿದ್ರು ರಮೇಶ್ ಜಾರಕಿಹೊಳಿ. ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದ ಶಾಸಕ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನ ಹೈಕಮಾಂಡ್ ಗಮನಿಸಿತ್ತು. ಮತ್ತೆ ಭೇಟಿಯಾಗಿ ಬಹಿರಂಗ ಹೇಳಿಕೆ ನೀಡಿದ್ರೆ ಮತ್ತಷ್ಟು ಗೊಂದಲ ಆಗುತ್ತೆ. ರಾಜ್ಯ ಬಿಜೆಪಿಯಲ್ಲಿ ಮತ್ತಷ್ಟು ಗೊಂದಲ ಸೃಷ್ಟಿಯಾಗುವಂತ ಸಾಧ್ಯತೆ ಇದೆ. ಹೀಗಾಗಿ ಯಾವ ನಾಯಕನನ್ನು ವರಿಷ್ಠರು ಭೇಟಿ ಮಾಡಿಲ್ಲ. ನೋಡಿ, ಬಹಳ ರಣೋತ್ಸಾಹದಲ್ಲಿ ಹೋಗಿದ್ರು. ಶತಾಯಗತಾಯ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿಯೇ ತೀರಬೇಕು ಅನ್ನೋದು ರೆಬೆಲ್ ನಾಯಕರ ಆಗ್ರಹ ಆಗಿದೆ. ಹಾಗಾಗಿನೇ ಯತ್ನಾಳ್ ಅಂಡ್ ಟೀಮ್ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಬೇಕು ಅನ್ನೋ ಉತ್ಸಾಹದಲ್ಲಿದ್ರು. ಆದ್ರೆ ನಿರಾಸೆಯಾಗಿದೆ. Because ಯಾವ ನಾಯಕನನ್ನು ಕೂಡ ಹೈಕಮಾಂಡ್ ನಾಯಕರು ಭೇಟಿ ಮಾಡಿಲ್ಲ, ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇದರಿಂದ ಸಪ್ಪೆ ಮೋರೆ ಮಾಡಿಕೊಂಡು ಈಗ ವಾಪಸ್ ಬರೋದಕ್ಕೆ ರೆಡಿ ಆಗಿದ್ದಾರೆ. ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ದೂರು ನೀಡೋದಕ್ಕೂ ಹೋಗಿದ್ರು. ಸರ್ವಾಧಿಕಾರಿ ವರ್ತನೆ ತೋರ್ತಾ ಇದ್ದಾರೆ ವಿಜಯೇಂದ್ರ. ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ಹಿರಿಯರನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಜೊತೆಗೆ ಆ ವ್ಯಕ್ತಿ ನಾಯ ನಮ್ಮ ನಾಯಕ ಅಂತ ಹೇಳಿ ನಾವು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ ಅನ್ನೋ ನಿಟ್ಟಿನಲ್ಲಿ ಹಲವಾರು ಆರೋಪಗಳನ್ನ ಮಾಡೋದಕ್ಕೆ ಮುಂದಾಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ.
ಇದೆಲ್ಲದರ ನಡುವೆ ಈಗ ಬಂಡಾಯಗಾರರು ಅಥವಾ ಈ ರೆಬೆಲ್ಸ್ ಶಾಸಕರೇನಿದಾರಲ್ಲ, ಇವರನ್ನ ವರಿಷ್ಠರು ಯಾಕೆ ಮೀಟ್ ಮಾಡಿಲ್ಲ ಅನ್ನೋದಕ್ಕೂ ಕಾರಣ ಇದೆ. ಮೊನ್ನೆ ರಮೇಶ್ ಜಾರಕಿಹೊಳಿ ಅವರನ್ನ ಏನು ಜೆ ಪಿ ನಡ್ಡಾ ಅವರು ಕರೆಸ್ಕೊಂಡಿದ್ರು. ಜೆ ಪಿ ನಡ್ಡಾ ಅವ್ರ ಜೊತೆಗೆ ಮಾತುಕತೆ ಏನಾಗಿತ್ತು ಅದನ್ನ ಗೌಪ್ಯವಾಗಿಡಬೇಕಾಗಿತ್ತು ರಮೇಶ್ ಜಾರಕಿಹೊಳಿ. ಆದ್ರೆ ಬರ್ತಾರೆ, ಬಂದು ಮಾಧ್ಯಮಗಳ ಮುಂದೆ ಅಲ್ಲಿ ಏನು ಮಾತುಕತೆ ಆಯಿತು ಅವರಿಬ್ಬರ ನಡುವೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಬಿಡ್ತಾರೆ. ಇದರಿಂದ ಏನಾಗುತ್ತೆ, ಪಕ್ಷದಲ್ಲಿ ಗೊಂದಲ ಉಂಟಾಗ್ಬಿಡುತ್ತೆ, ಗೊಂದಲ ಸೃಷ್ಟಿ ಆಗ್ಬಿಡ್ತು. ಹಾಗಾಗಿನೇ ಇವರನ್ನ ಮತ್ತೆ ಕರೆಸಿ ಮತ್ತೆ ಮಾತಾಡೋದು, ಅಲ್ಲೇನೋ ಹೇಳೋದು, ಇದರಿಂದ ಮತ್ತೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ ಅಂತ ಹೇಳಿ ಹೈಕಮಾಂಡ್ ನಾಯಕರು ಈ ರೆಬೆಲ್ ನಾಯಕರನ್ನ ಸ್ವಲ್ಪ ದೂರಾನೇ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.